ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ನಾನು ಹಿಂದಿನ ವಿಡಿಯೋದಲ್ಲಿ ಅಂದರೆ ಗುರು ರಾಘವೇಂದ್ರ ಸ್ವಾಮಿಗಳ ಮುಡುಪು ಕಟ್ಟುವ ವಿಧಾನ ಮತ್ತು ರಾಘವೇಂದ್ರ ಸ್ವಾಮಿಗಳ 7 ಗುರುವಾರಗಳ ವ್ರತದ ಮಹತ್ವ ಮತ್ತು ಮಹಿಮೆ ಮತ್ತು ಯಾವ ರೀತಿ ಮಾಡಬೇಕನ್ನೋದನ್ನು ತಿಳಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ. ಇವತ್ತಿನ ಈ ವಿಡಿಯೋದಲ್ಲಿ ರಾಯರ ಒಂದು ಮಂತ್ರಾಕ್ಷತೆಯ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮಂತ್ರಾಕ್ಷತೆಯನ್ನು ಯಾವ ರೀತಿ ಉಪಯೋಗಿಸ್ಬೇಕು, ಮಂತ್ರಾಕ್ಷತೆಯಿಂದ ಏನೆಲ್ಲ ನಮಗೆ ಜೀವನದಲ್ಲಿ ಲಾಭಗಳಿದೆ, ಹಾಗೆ ಈ ಮಂತ್ರಾಕ್ಷತೆಯನ್ನು ತಪ್ಪು ತಪ್ಪಾಗಿ ಉಪಯೋಗಿಸಬಾರ್ದು, ಯಾವ ತಪ್ಪುಗಳನ್ನು ಮಾಡಬಾರ್ದು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರು ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಖಂಡಿತ ಲೈಕ್ ಮಾಡೋದನ್ನು ಮರಿಬೇಡಿ. ಇನ್ನಷ್ಟು ಜನರಿಗೆ ಈ ರಾಯರ ಮಹತ್ವದ ಬಗ್ಗೆ ಮತ್ತು ಮಂತ್ರಾಕ್ಷತೆಯ ಬಗ್ಗೆ ಎಲ್ರಿಗೂ ತಿಳಿಬೇಕಂತಂದರೆ ಈ ವಿಡಿಯೋನ ಆದಷ್ಟು ಎಲ್ರಿಗೂ ಶೇರ್ ಮಾಡಿ ಸ್ನೇಹಿತರೆ. ಹಾಗಿದ್ರೆ ತಡ ಮಾಡೋದು ಬೇಡ, ಇವತ್ತು ರಾಯರ ಮಂತ್ರಾಕ್ಷತೆಯ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ ಸ್ನೇಹಿತರೆ. ಮಂತ್ರಾಲಯದಲ್ಲಿ ನೆಲೆ ನಿಂತಿರುವಂಥ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು ಅಂದರೆ ನಮ್ಮ ರಾಯರನ್ನು ಶ್ರದ್ಧಾ ಭಕ್ತಿಯಿಂದ ಭಕ್ತರು ಕಲಿಯುಗದಲ್ಲಿ ಕಾಮಧೇನು, ಕಲ್ಪವೃಕ್ಷ, ಬೇಡಿದ ವರವನ್ನು ನೀಡುವ ಕರುಣಾಮಯಿ ಅಂತೆಲ್ಲ ಕರೀತಾರೆ. ಆದರೆ ಈ ಒಂದು ಮಂತ್ರಾಲಯದಲ್ಲಿ ನೆಲೆ ನಿಂತಂಥ ಈ ರಾಯರ ಒಂದು ಸನ್ನಿಧಾನದಲ್ಲಿ ನಾವು ಹೋಗಿ ಸಂಕಲ್ಪ ಸಹಿತವಾಗಿ ಸೇವೆಯನ್ನು ಮಾಡಿದರೆ ನಮ್ಮ ಎಂಥದ್ದೇ ಕಷ್ಟ ಇದ್ದರೂ ಪರಿಹಾರ ಆಗುತ್ತೆ ಅನ್ನೋದು ತುಂಬ ಜನರ ಒಂದು ನಂಬಿಕೆ. ಅಷ್ಟೇ ಅಲ್ಲದೆ ಈ ಒಂದು ಮಂತ್ರಾಲಯಕ್ಕೆ ಹೋಗಲಿ ಅಥವಾ ಮಂತ್ರಾಲಯವನ್ನು ಬಿಟ್ಟು ರಾಯರ ಯಾವುದೇ ಒಂದು ಮಠಕ್ಕೆ ನಾವು ಹೋಗ್ಬೋದು, ಅಲ್ಲಿ ಕೊಡುವಂಥ ಒಂದು ಮಂತ್ರಾಕ್ಷತೆಯ ವಿಶೇಷದ ಬಗ್ಗೆ ಇವತ್ತು ನಾನು ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ನಾವು ರಾಯರ ಮಠಕ್ಕೆ ಹೋದಾಗ ನಮಸ್ಕಾರ, ಪ್ರದಕ್ಷಿಣೆ ಎಲ್ಲವನ್ನ ಮಾಡಿ ಬಂದಾದ ನಂತರ ನಮಗೆ ಅಲ್ಲಿ ತೀರ್ಥ ಪ್ರಸಾದ ಎಲ್ಲವನ್ನು ಕೊಟ್ಟ ನಂತರ ನಮಗೆ ಮಂತ್ರಾಕ್ಷತೆಯನ್ನು ಕೊಡ್ತಾರೆ. ಆ ಮಂತ್ರಾಕ್ಷತೆಯನ್ನು ಕೆಲವಷ್ಟು ಜನಕ್ಕೆ ಅದರ ಬಗ್ಗೆ ಗೊತ್ತಿದ್ದವರು ಸರಿಯಾದ ರೀತಿಯಲ್ಲಿ ಉಪಯೋಗಿಸ್ತಾರೆ, ಕೆಲವಷ್ಟು ಜನರಿಗೆ ಅದರ ಬಗ್ಗೆ ಗೊತ್ತಿಲ್ಲದೆ ಇರೋರು ತಪ್ಪು ತಪ್ಪಾಗಿ ಉಪಯೋಗಿಸ್ತಾರೆ. ಮೊದಲಿಗೆ ನಾವು ಮಂತ್ರಾಕ್ಷತೆಯನ್ನು ಯಾವ ರೀತಿ ಉಪಯೋಗಿಸಬಾರ್ದು ತಪ್ಪಾಗಿ ಅನ್ನೋದನ್ನು ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಈಗ ನಾವು ದೇವಸ್ಥಾನಕ್ಕೆ ಹೋಗಿರ್ತೀವಿ, ಪ್ರದಕ್ಷಿಣೆ ನಮಸ್ಕಾರ ಎಲ್ಲ ಮಾಡ್ಕೊಂಡ ನಂತರ ಅವ್ರು ನಮಗೆ ತೀರ್ಥ ಪ್ರಸಾದ ಎಲ್ಲವನ್ನು ಕೊಟ್ಟಿರ್ತಾರೆ, ಆಮೇಲೆ ಮಂತ್ರಾಕ್ಷತೆಯನ್ನು ಕೊಡ್ತಾರೆ. ನಾವು ಏನು ಮಾಡ್ತೀವಿ, ಆ ಮಂತ್ರಾಕ್ಷತೆಯನ್ನು ತಗೊಂಡು ಸ್ವಲ್ಪ ಜನ ಅದನ್ನು ಹಾಗೆ ಪಾಕೆಟಲ್ಲಿ ಇಟ್ಕೊಳ್ತಾರೆ. ಇಲ್ಲ ಸ್ವಲ್ಪ ಜನ ಏನು ಮಾಡ್ತಾರೆ, ಪೂರ್ತಿ ತಲೆ ಮೇಲೆ ಹಾಕ್ಕೊಳ್ತಾರೆ. ತಲೆ ಮೇಲೆ ಹಾಕ್ಕೊಂಡು ಅಲ್ಲೇ ಒಂದು 5 ನಿಮಿಷ ಕುತ್ಕೊಂಡು ಹಾಗೆ ಬಂದುಬಿಡ್ತಾರೆ. ಆದರೆ ಅದೇನಾಗುತ್ತೆ, ನಮಗೆ ಗೊತ್ತೇ ಗೊತ್ತಿಲ್ಲದೆ ನಾವು ತಲೆ ಮೇಲೆ ಹಾಕ್ಕೊಂಡು ಬಿಡ್ತೀವಿ. ಆಗ ಸ್ವಲ್ಪ ಒಂದು 10 ನಿಮಿಷ ನಮ್ಮ ಗಮನಕ್ಕೆ ಬರೋದಿಲ್ಲ, ಅದು ಎಲ್ಲಂದರೆ ಅಲ್ಲಿ ಬಿದ್ದೋಗ್ಬಿಡುತ್ತೆ. ಅದು ತಪ್ಪು. ಮತ್ತು ಇನ್ನೊಂದು ಸ್ವಲ್ಪ ಜನ ಮಂತ್ರಾಕ್ಷತೆ ತಗೋತಾರೆ, ಹಾಗೆ ಕೈಯಲ್ಲಿ ಇಟ್ಕೊಳ್ತಾರೆ, ದೇವಸ್ಥಾನದಿಂದ ಹೊರಗಡೆ ಬರ್ತಾರೆ, ದೇವ್ರ ಕಟ್ಟೆ ಅಥವಾ ಆ ದೇವ್ರ ಕಾಂಪೌಂಡಿನ ಮೇಲೆ ಇಲ್ಲ ಪಕ್ಕದಲ್ಲಿ ಅಲ್ಲೇ ಇಟ್ಬಿಟ್ಟು, ಇಲ್ಲ ಎಲ್ಲರೂ ಅಡ್ಡಾಡ್ತಿರ್ತಾರೆ ಅಲ್ಲೇ ಚೆಲ್ಬಿಟ್ಟು ಬರ್ತಾರೆ, ಎಲ್ಲಂದರೆ ಅಲ್ಲಿ ಎಸಿತಾರೆ. ಇದು ಒಂದು ದೊಡ್ಡ ತಪ್ಪು. ಯಾಕಂತಂದರೆ ರಾಯರ ಅನುಗ್ರಹ ಸಿಗಬೇಕಂದ್ರೆ ನಮಗೆ ಮಂತ್ರಾಕ್ಷತೆ ಖಂಡಿತ ಬೇಕು. ರಾಯರು ನಮಗೆ ಮಂತ್ರಾಕ್ಷತೆಯನ್ನು ಕೊಟ್ಟಿರ್ತಾರಂದರೆ ನಮಗೆ ರಾಯರ ಅನುಗ್ರಹ ಪ್ರಾಪ್ತಿ ಆಗಿದೆ ಅಂತ ಅರ್ಥ ಸ್ನೇಹಿತರೆ. ಹಾಗಾಗಿ ಈ ಒಂದು ಮಂತ್ರಾಕ್ಷತೆಯನ್ನು ಎಲ್ಲಂದ್ರಲ್ಲಿ ಚೆಲ್ಲಬಾರ್ದು ಮತ್ತು ತಲೆ ಮೇಲೆ ಖಂಡಿತ ಹಾಕ್ಕೊಳ್ಬಾರ್ದು. ಅಷ್ಟೇ ಅಲ್ಲದೆ ಇನ್ನು ಈ ಮಂತ್ರಾಕ್ಷತೆಯನ್ನು ಸರಿಯಾದ ವಿಧಾನದಲ್ಲಿ ಉಪಯೋಗಿಸೋದು ಯಾವ ರೀತಿ ಅನ್ನೋದನ್ನು ತಿಳ್ಕೊಳ್ಳೋಣ ಬನ್ನಿ ಸ್ನೇಹಿತರೆ. ರಾಯರ ಮಠದಲ್ಲಿ ಕೊಟ್ಟಂಥ ಮಂತ್ರಾಕ್ಷತೆಯನ್ನು ಹಾಗೆ ತಗೊಂಡು ನಮಸ್ಕಾರ ಮಾಡಿ ಒಂದೆರಡು ಕಾಳನ್ನು ಬಾಯಲ್ಲಿ ಹಾಕ್ಕೊಳ್ಳಿ ಸ್ನೇಹಿತರೆ. ಇದರಿಂದ ಏನು ನಮಗೆ ಉಪಯೋಗ ಅಂತಂದರೆ, ನಮ್ಮ ದೇಹದಲ್ಲಿ ನಮಗೆ ಗೊತ್ತಿಲ್ಲದೆ ಇರುವಂಥ ಎಷ್ಟೋ ಅನಾರೋಗ್ಯದ ಸಮಸ್ಯೆಗಳನ್ನ ರಾಯರು ನಿವಾರಣೆ ಮಾಡ್ತಾರೆ. ಇದು ಒಂದು ಸತ್ಯ. ಯಾಕಂತಂದರೆ ಎಷ್ಟೋ ಜನದ ಆರೋಗ್ಯದಲ್ಲಿ ಸಮಸ್ಯೆ ಇರೋರು ಗುರು ರಾಯರಲ್ಲಿ ಭಕ್ತಿಯಿಂದ ಪ್ರಾರ್ಥನೆ ಮಾಡಿ ಅವರ ಎಲ್ಲ ರೋಗಗಳಿಂದ ಗುಣಮುಕ್ತರಾಗಿರೋ ಎಷ್ಟೋ ಜನರನ್ನು ನಾವು ನೋಡಿದ್ದೀವಿ. ಹಾಗಾಗಿ ಇದು ಸತ್ಯ. ಇನ್ನು ಈ ಒಂದು ರಾಯರ ಮಠದಲ್ಲಿ ಕೊಡುವ ಮಂತ್ರಾಕ್ಷತೆಯನ್ನು ನಾವು ಹಾಗೆ ತಗೊಂಡು ಬಂದು ಒಂದು ಬಿಳಿ ಬಟ್ಟೆಯಲ್ಲಿ ಅವನ್ನ ಹಾಗೆ ಕಟ್ಟಿ ನಮ್ಮ ಪಾಕೆಟ್ ಅಂದರೆ ದೇಹದ ಬಲಭಾಗದಲ್ಲಿ ಇರುವಂಥ ಒಂದು ಪಾಕೆಟ್ ಅಥವಾ ಶರ್ಟ್ನ ಒಂದು ಪಾಕೆಟಲ್ಲಿ ಹಾಗೆ ಇಟ್ಕೊಳ್ಬೋದು. ಇಲ್ಲಾಂದರೆ ಮನೆಯಲ್ಲಿ ತಂದು ಹಾಗೆ ಇಟ್ಕೊಂಡು ನಾವು ಯಾವುದಾದ್ರೂ ಒಳ್ಳೆ ಕೆಲಸಕ್ಕೆ ಹೋಗಬೇಕಾದಾಗ ಒಂದೆರಡು ಕಾಳು ಮಂತ್ರಾಕ್ಷತೆಯನ್ನು ನಮಸ್ಕಾರ ಮಾಡಿ ಬಾಯಲ್ಲಿ ಹಾಕ್ಕೊಂಡು ಹೋಗ್ಬೋದು. ಇಲ್ಲ ಒಂದೆರಡು ಕಾಳು ಮಂತ್ರಾಕ್ಷತೆಯನ್ನು ನಾವು ಹಾಗೆ ಪಾಕೆಟಲ್ಲಿ ಇಟ್ಕೊಂಡು ಹೋಗೋದ್ರಿಂದ ನಮ್ಮ ಎಲ್ಲ ಕೆಲಸಗಳಲ್ಲಿ ಯಶಸ್ಸು ಖಂಡಿತ ಸಿಗುತ್ತದೆ ಸ್ನೇಹಿತರೆ. ಹಾಗಾಗಿ ಮಂತ್ರಾಕ್ಷತೆಯನ್ನು ಸರಿಯಾದ ವಿಧಾನದಲ್ಲಿ ಉಪಯೋಗಿಸ್ಕೊಳ್ಬೇಕು. ಅಷ್ಟೇ ಅಲ್ಲದೆ ಆರೋಗ್ಯದಲ್ಲಿ ಎಂಥದ್ದೇ ಸಮಸ್ಯೆ ಇದ್ದರೂ ಒಂದೆರಡು ಕಾಳುಗಳನ್ನು ಪ್ರತಿದಿನ ನಾವು ಮಂತ್ರಾಕ್ಷತೆಯನ್ನು ಬಾಯಲ್ಲಿ ಹಾಕ್ಕೊಳ್ಳೋದ್ರಿಂದ ನಮ್ಮ ಎಂಥದ್ದೇ ಆರೋಗ್ಯ ಸಮಸ್ಯೆ ಇದ್ದರೂ ಅದರಿಂದ ನಾವು ಗುಣಮುಖರಾಗಿ ಹೊರಗೆ ಬರ್ಬೋದು. ಹಾಗಾಗಿ ಮಂತ್ರಾಕ್ಷತೆಯನ್ನು ಅತ್ಯಂತ ಜಾಗರೂಕತೆಯಿಂದ ಉಪಯೋಗಿಸಬೇಕು ಮತ್ತು ಈ ಒಂದು ಮಂತ್ರಾಕ್ಷತೆಗೆ ಅತ್ಯಂತ ಮಹತ್ವವಾದ ಒಂದು ಸ್ಥಾನವೂ ಸಹ ಇದೆ ಸ್ನೇಹಿತರೆ. ಹಾಗಾಗಿ ಅದರ ಪವಿತ್ರತೆಯನ್ನು ನಾವು ಕಾಪಾಡಬೇಕು. ಇವತ್ತಿನ ಈ ಒಂದು ಮಾಹಿತಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಮತ್ತೊಂದು ವಿಡಿಯೋಂದಿಗೆ ಮತ್ತೆ ಸಿಗ್ತೀನಿ ಸ್ನೇಹಿತರೆ. ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ಈ ವಿಡಿಯೋ ಎಲ್ರಿಗೂ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ ಮಾಡಿ ಹಾಗೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ.